ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು Indoor plant ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಅದ್ರ ಹೆಸರು ಅಗ್ಲೋನಿಮಾ ಅಂತ. ಸೊ ನೀವೇನು ನೋಡ್ತಾ ಇದ್ದೀರಾ, ಇದು ಅಗ್ಲೋನಿಮಾದು ಒಂದು ವೆರೈಟಿ. ತುಂಬ ಚೆನ್ನಾಗಿ, ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಪ್ಲ್ಯಾಂಟ್. ಸೊ ಇದನ್ನು ನೀವು ಕಂಪ್ಲೀಟ್ ಇಂಡೋರ್ ಆಗಿ ನೀವು ಇದನ್ನು ಬೆಳೆಸ್ಬೋದು. ಹಾಗೆ it is also called as a Chinese evergreen ಅಂತ. ಇದನ್ನು ಚೈನೀಸ್ ಎವರ್ಗ್ರೀನ್ ಅಂತಲೂ ಕರೀತಾರೆ. ಇದರಲ್ಲಿ ಸುಮಾರು ನಿಮಗೆ 100ಕ್ಕಿಂತ ಹೆಚ್ಚು ಪ್ಲಸ್, 100+ ನಿಮಗೆ ವೆರೈಟೀಸ್ ಸಿಗುತ್ತೆ. ಇದನ್ನು ನರ್ಸರಿಗಳಲ್ಲಿ ನಿಮಗೆ ಅಗ್ಲೋನಿಮಾ ಅಂತ ಹೇಳಿದರೆ ಆರಾಮಾಗಿ ಸಿಗುವಂಥ ಪ್ಲ್ಯಾಂಟ್. ಸೊ ಈ ಪಿಂಕ್ ವೆರೈಟಿ ನೀವೇನು ನೋಡ್ತಾ ಇದ್ದೀರಾ, ಇದು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗೆ ನನ್ನ ಹತ್ರ ಇನ್ನೊಂದು ಗ್ರೀನ್ ವೆರೈಟಿನೂ ಇದೆ. ಸೊ ಇದರಲ್ಲಿ ನೋಡ್ತಾ ಇದ್ದೀರಾ ನೀವು, ಎಲೆಯಲ್ಲಿ ಯಾವ ರೀತಿಯಾಗಿ ವೇರಿಯೇಷನ್ ಇದೆ ಅಂತ. ಸೊ ಇದು ಇದರಲ್ಲಿ ವೈಟ್ ವೈಟ್ ಥರ, ಸ್ನೋ ಥರ ಇದರಲ್ಲಿ ವೇರಿಯೇಷನ್ ಇದೆ. ಸೊ ಇದು ಅಗ್ಲೋನಿಮಾದು ಇನ್ನೊಂದು ವೆರೈಟಿ. ನನ್ನ ಹತ್ರ ಒಂದು ಎರಡರಿಂದ ಮೂರು ವೆರೈಟಿ ಅಷ್ಟೇ ಇರೋದು. ಇದು ನಿಮಗೆ ನರ್ಸರಿಗಳಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ವೆರೈಟಿಗಳಲ್ಲಿ ಸಿಗುತ್ತೆ. ನೀವು ನರ್ಸರಿಗೆ ಹೋದಾಗ ಅಗ್ಲೋನಿಮಾ ಕೊಡಿ ಅಂದರೆ ನಿಮಗೆ ತೋರಿಸ್ತಾರೆ ಯಾವ ಪ್ಲ್ಯಾಂಟ್ಸ್ ಅಂತ. ಸೊ ಅದರಲ್ಲಿ ನಿಮಗೆ ಯಾವುದು ಅಟ್ರಾಕ್ಟಿವ್ ಆಗಿರುತ್ತೋ ಅದನ್ನು ನೀವು ತೊಗೊಂಬಂದು ಮನೆಯಲ್ಲಿ ಅದು ಕಂಪ್ಲೀಟಾಗಿ ಇಂಡೋರಲ್ಲಿ ನೀವು ಇದನ್ನು ಇಟ್ಕೊಂಡು ಬೆಳೆಸ್ಬೋದು. Indoor plant ಯಾಕೆ ಇಷ್ಟ ಆಗುತ್ತೆ ಅಂದರೆ, ಇದಕ್ಕೆ ತುಂಬ ಲೋ ಮೇಂಟೆನೆನ್ಸ್, ಹಾಗೆ ಇದಕ್ಕೆ ಪದೇ ಪದೇ ನೀರು ಕೊಡಬೇಕು ಅಂತ ಇಲ್ಲ ಫ್ರಿಕ್ವೆಂಟಾಗಿ. ಸೊ ನೀವು ಎಲ್ಲೇ ಊರಿಗೆ ಹೋದ್ರೂ ಹಾಗೆ ನೀವು ನಿಮಗೆ ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಬೇರೆ ಪ್ಲ್ಯಾಂಟ್ಸ್ ಅಂದಾಗ ನೀವು ಇದನ್ನು ತೊಗೊಂಬಂದು ಇಟ್ಕೋಬೋದು. ಸೊ ಇಲ್ಲೊಂದು ನೀವು ನೋಡ್ತಾ ಇದ್ದೀರಾ, ಇದು ಒಂದು ವೆರೈಟಿ. ಇದು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗೆ ಇದು ಗ್ರೀನ್ ಕಲರ್ ಆಗಿರುವಂಥದ್ದು. ಇನ್ನೊಂದು ನೋಡ್ತಾ ಇದ್ದೀರಾ ನೀವು, ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಲ್ವಾ? ಸೊ ಮಿಸ್ ಮಾಡದೇ ಇದನ್ನು ನರ್ಸರಿಗೆ ಹೋದಾಗ ಕೇಳಿ ತೊಗೊಂಡು ಬನ್ನಿ. ಹಾಗೆ ನರ್ಸರಿಗಳಲ್ಲಿ ಅಗ್ಲೋನಿಮಾ ಅಂತಲೇ ಕೇಳ್ಬೋದು. ಇದರ ರೇಟ್ ಬಂದುಬಿಟ್ಟು ನಿಮಗೆ ಚಿಕ್ಕ ಪಾಟ್ರಲ್ಲಿ ನಿಮಗೆ ಸಿಗುತ್ತೆ. ಒಂದು ಚಿಕ್ಕ ಪ್ಲ್ಯಾಂಟ್ ಆದರೆ ನಿಮಗೆ 150 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದು ಗ್ರೀನ್ ಕಲರ್ ವೆರೈಟಿಯಲ್ಲಿ ಸಿಗುತ್ತೆ ನಿಮಗೆ. ಈ ರೀತಿ ಪಿಂಕ್ ಕಲರ್ ಆಗಿ, ಹಾಗೆ ಇನ್ನೊಂದು ಲಿಪ್ಸ್ಟಿಕ್ ಸೈಡಲ್ಲಿ ಪಿಂಕ್ ಕಲರ್ ಆಗಿ ಇನ್ನೊಂದು ವೆರೈಟಿ ಬರುತ್ತೆ. ಅದೆಲ್ಲ ನಿಮಗೆ ಚಿಕ್ಕ ಪ್ಲ್ಯಾಂಟ್ ಆದ್ರೂ 250, 300, up to 700 ತನಕ ನಿಮಗೆ ಸಿಗುತ್ತೆ. ಹಾಗೆ ಇದರದ್ದು ಎಲ್ಲ ಇನ್ಫಾರ್ಮೇಷನನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. A to Z information ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಬಂದುಬಿಟ್ಟು ನಿಮಗೆ ಸನ್ಲೈಟ್. ಸನ್ಲೈಟ್ ಹೇಗಿರಬೇಕು ಅಂದರೆ, ಇದೊಂದು ಕಂಪ್ಲೀಟ್ Indoor plant ಆಗಿರೋದ್ರಿಂದ ನೀವು ಇದನ್ನು ಕಾರ್ನರ್ಗಳಲ್ಲಿ, ಅಂದರೆ ಲಿವಿಂಗ್ ಏರಿಯಾ ಕಾರ್ನರ್ಗಳಲ್ಲಿ, ಹಾಗೆ ನಿಮಗೆ ಬೆಡ್ರೂಮ್ ಕಾರ್ನರ್ಗಳಲ್ಲಿ ಸ್ವಲ್ಪ ಶೇಡಿ ಸನ್ಲೈಟ್ ಬರೋ ಕಡೆ ನೀವು ಇದನ್ನು ಇಡಬೇಕಾಗುತ್ತೆ. ಕಂಪ್ಲೀಟ್ ಡಾರ್ಕ್ ಪ್ಲೇಸಲ್ಲಿ ಈ ಗ್ರೀನ್ ಕಲರ್ ವೆರೈಟಿ ನೀವು ಇಡ್ಬೋದು. ಇದರಲ್ಲಿ ಯಾವುದೇ ಚೇಂಜಸ್ ಆಗಲ್ಲ, ತುಂಬ ಚೆನ್ನಾಗಿ ಸರ್ವೈವ್ ಆಗುತ್ತೆ. ಬಟ್ ನೀವು ಪಿಂಕ್ ಕಲರ್ ತೊಗೊಂಬಂದಾಗ ಅದಕ್ಕೆ ಸ್ವಲ್ಪ ಈ ವಿಂಡೋಯಿಂದ ಬರುವಂಥ ಸ್ವಲ್ಪ ಸನ್ಲೈಟ್ ಬೇಕೇ ಬೇಕಾಗುತ್ತೆ. ಪಿಂಕ್ ಕಲರ್ನ ಕಂಪ್ಲೀಟ್ ಡಾರ್ಕ್ ರೂಮಲ್ಲಿ ಇಟ್ಟರೆ ಅದ್ರ ಮೇಲಿರುವಂಥ ಕಲರ್ ಹಾಗೆ ಅದರದ್ದು ಶೈನಿಂಗ್ ಏನಿದೆ ಎಲೆ ಮೇಲೆ, ಅದು ಕಂಪ್ಲೀಟಾಗಿ ಡಲ್ ಆಗ್ತಾ ಬರುತ್ತೆ. ಹಾಗೆ ಕಲರ್ ಚೇಂಜಸ್ನ ನೀವು ನೋಡ್ಬೋದು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಶೇಡಿ ಸನ್ಲೈಟ್ ಆ ಪಿಂಕ್ ಕಲರ್ಗೆ ಬೇಕೇ ಬೇಕು.
6 ವೆರೈಟೀಸ್ ಇರೋದ್ರಿಂದ ಒಂದು 5ರಿಂದ 6 ವೆರೈಟೀಸ್ ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ಬಂದುಬಿಟ್ಟು ಸ್ನೋ ಡ್ರೀಮ್ ಅಂತ ಸಿಗುತ್ತೆ, ಆರೆಂಜ್ ಸನ್ರೈಸ್, ಹಾಗೆ ಆರೆಂಜ್ ಫ್ಲೇಮ್, ಅಲ್ಯೂಮಿನಾ ಅಂತ ಸಿಗುತ್ತೆ, ಬಟರ್ಫ್ಲೈ ಅಂತ ಸಿಗುತ್ತೆ, ಸ್ಟಾರ್ ಡಸ್ಟ್ ಆರೆಂಜ್ ಅಗ್ಲೋನಿಮಾ ಅಂತಲೂ ಸಿಗುತ್ತೆ. ಸುಮಾರು ವೆರೈಟಿ ನಿಮಗೆ ಸಿಗುತ್ತೆ. ನಿಮಗೆ ಯಾವುದು ಚೆನ್ನಾಗಿ ಅನಿಸುತ್ತೋ ತೊಗೊಂಬಂದು ಮನೇಲಿ ಇಟ್ಕೊಳ್ಳಿ. ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಪ್ಲ್ಯಾಂಟ್ ಇದು. ಸೊ ಸನ್ಲೈಟ್ ಆಯಿತು. ನೆಕ್ಸ್ಟ್ ಬಂದು ನಿಮಗೆ ಸಾಯಿಲ್ ಹೇಗಿರಬೇಕು ಅಂತ ಹೇಳ್ತೀನಿ. ಸಾಯಿಲು ಇದಕ್ಕೆ ನಾವು ಗಾರ್ಡನ್ ಸಾಯಿಲ್ ಯೂಸ್ ಮಾಡ್ತೀವಿ, ಕೋಕೋಪೀಟ್, ಹಾಗೆ ಕಾಂಪೋಸ್ಟ್, ಹಾಗೆ ಸ್ವಲ್ಪ ಸ್ಯಾಂಡನ್ನ ಯೂಸ್ ಮಾಡ್ತೀವಿ. ಇದೆಲ್ಲನೂ ಈಕ್ವಲ್ ಕ್ವಾಂಟಿಟಿಯಲ್ಲಿ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲನೂ ಈಕ್ವಲ್ ಕ್ವಾಂಟಿಟಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸಾಯಿಲ್ ಪ್ರಿಪೇರ್ ಮಾಡ್ಕೊಳ್ಳಿ. ಹಾಗೆ ವೆಲ್ ಡ್ರೈನ್ಡ್ ಆಗಿರಬೇಕು ಇದು. ಇದಕ್ಕೆ ಫರ್ಟಿಲೈಸರ್ ಯಾವ ರೀತಿ ಕೊಡಬೇಕು ಅಂತಂದರೆ, ನಾವು ಎಲ್ಲ ಗಿಡಗಳನ್ನು ವರ್ಷಕ್ಕೆ 2 ಸಲ ಫರ್ಟಿಲೈಸ್ ಮಾಡ್ತೀವಿ ಅಲ್ವಾ, ಅದೇ ರೀತಿ ಸೇಮ್ ಇದಕ್ಕೂ ಫೆಬ್ ಮತ್ತು ಸೆಪ್ಟೆಂಬರ್ಗಳಲ್ಲಿ ಇದನ್ನು ಫರ್ಟಿಲೈಸ್ ಮಾಡ್ಬೋದು. ಫರ್ಟಿಲೈಸರ್ಗಳಲ್ಲಿ ನೀವು ಸ್ವಲ್ಪ ಸುತ್ತಲೂ ಮಣ್ಣನ್ನು ಅಗದ್ಬಿಟ್ಟು ಕಾಂಪೋಸ್ಟು ಅಥವಾ ವರ್ಮಿ ಕಾಂಪೋಸ್ಟ್ನ ನೀವು ಇದರಲ್ಲಿ ಯೂಸ್ ಮಾಡ್ಕೋಬೋದು. ಇದರಲ್ಲಿ ತುಂಬ ಚೆನ್ನಾಗಿ ಬೇಬಿ ಪ್ಲ್ಯಾಂಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಮಣ್ಣು ಚೆನ್ನಾಗಿದ್ದರೆ ಬೇಬಿ ಪ್ಲ್ಯಾಂಟ್ಸ್ಗಳು ಈಸಿಯಾಗಿ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ತುಂಬ ಚೆನ್ನಾಗಿ ಮಣ್ಣನ್ನು ನೀವು ಇದಕ್ಕೋಸ್ಕರ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಪಾಯಿಂಟು, ಇನ್ಸೆಕ್ಟ್ಸ್ ಅಟ್ಯಾಕ್ ಆಗುತ್ತಾ ಇಲ್ವಾ ಅಂತ. ಆಬ್ವಿಯಸ್ಲಿ ಇನ್ಸೆಕ್ಟ್ಸ್ ಅಟ್ಯಾಕ್ ಆಗುತ್ತೆ ಈ ಪ್ಲ್ಯಾಂಟ್ಗೆ. ಅದರಲ್ಲೂ ಮಿಲಿಬಗ್ಸ್ ತುಂಬ ಬೇಗ ಅಟ್ಯಾಕ್ ಆಗುತ್ತೆ. ಸೊ ಇದನ್ನು ಮಿಲಿಬಗ್ಸ್ ಹತ್ತಿದಾಗ ನೀವು ಏನು ಮಾಡಬೇಕು ಅಂದರೆ, ಡೆಟಾಯ್ಲಲ್ಲಿ ಇದನ್ನು ವಾಶ್ ಮಾಡಬೇಕು. ಅಂದರೆ 1 ಲೀಟ್ರ್ ನೀರಿಗೆ 1 ಸ್ಪೂನ್ ಆಗೋಷ್ಟು ಡೆಟಾಯ್ಲ್ನ ಹಾಕ್ಕೊಂಡು ಅದನ್ನು ಸ್ಪ್ರೇ ಮಾಡಿ ಕಾಟನ್ಗಳಲ್ಲಿ ಒರೆಸ್ಕೊಂಡ್ರೆ ಆಯಿತು. ಆಗಲೇ ನಿಮಗೆ ಸನ್ಲೈಟ್ ಬಗ್ಗೆ ಹೇಳಿದ್ನಲ್ವಾ, ನೋಡಿ ನಾನು ಒಂದು 2 ದಿನ ನಿಮಗೆ ತೋರಿಸ್ಬೇಕು ಅಂತ 2 ದಿನ ಇದನ್ನು ಸನ್ಲೈಟಲ್ಲಿ, ಡೈರೆಕ್ಟ್ ಸನ್ಲೈಟಲ್ಲಿ ಇಟ್ಟಿದ್ದೆ. ನೋಡಿ ಎಷ್ಟು ಬೇಗ ಇದು ಸನ್ಲೈಟಲ್ಲಿ ಇಟ್ಟಿರೋದ್ರಿಂದ ಇಷ್ಟು ಡ್ರೈ ಆಗಿದೆ ಎಲೆ. ಇದೇ ರೀತಿ ನೀವು ಸನ್ಲೈಟಲ್ಲಿ ಇಟ್ಟರೆ ಪೂರ್ತಿ ಎಲೆ ಸುಟ್ಟು ಹೋಗುತ್ತೆ. ಅದಕ್ಕೋಸ್ಕರ ಸನ್ಲೈಟಲ್ಲಿ, ಡೈರೆಕ್ಟ್ ಸನ್ಲೈಟಲ್ಲಿ ಇದನ್ನು ಇಡೋಕ್ಕೆ ಹೋಗಬಾರ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಇದಕ್ಕೆ ವಾಟರಿಂಗ್. ವಾಟ್ರಿಂಗ್ ಯಾವಾಗ ಮಾಡಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ನಾವು ರೆಗ್ಯುಲರ್ ಆಗಿ ವಾಟ್ರಿಂಗ್ ಮಾಡ್ತಾ ಹೋದರೆ ಅದು ಓವರ್ ವಾಟ್ರಿಂಗ್ ಆಗಿಬಿಟ್ಟು ರೂಟ್ ರಾಟ್ ಆಗುತ್ತೆ. ಯಾವುದೇ ಗಿಡ ಆಗಲಿ ಓವರ್ ವಾಟ್ರಿಂಗ್ನ ಸಹಿಸಲ್ಲ, ಹಾಗೆ ಅಂಡರ್ ವಾಟ್ರನ್ನ ಸಹಿಸಲ್ಲ. ಸೊ ನೀವು ನೋಡ್ಕೋಬೇಕಾಗುತ್ತೆ ನೀರು ಯಾವಾಗ ಹಾಕಬೇಕು ಅಂತಂದರೆ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಕಂಪ್ಲೀಟಾಗಿ ಮಣ್ಣು ಡ್ರೈ ಆಗಿದೆ. ನೋಡ್ತಾ ಇದ್ದೀರಾ ಎಷ್ಟು ಡ್ರೈ ಆಗಿದೆ ಅಂತಂದರೆ ಇದರಲ್ಲಿ ಒಂಚೂರು ನೀರಿಲ್ಲ. ಅಂದರೆ ನೀರಿಲ್ಲ ಅಂತಂದರೆ ಮೇಲ್ಗಡೆ ಮಾತ್ರ ನೀರಿಲ್ಲ, ಒಳಗಡೆ ರೂಟ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಸ್ವಲ್ಪ ಇದ್ರ ತೇವಾಂಶ ಇದ್ದೇ ಇರುತ್ತೆ. ಸೊ ಇಷ್ಟು ಮಣ್ಣು ಒಂದು 2ರಿಂದ 2.5 ಇಂಚ್ ಆಗುವಷ್ಟು ಡ್ರೈ ಆದರೆ ಮಾತ್ರ ಇದಕ್ಕೆ ವಾಟ್ರಿಂಗ್ ಮಾಡಬೇಕು. ಸುಮ್ಮನೆ ನಾವು ಯಾವಾಗ ಬೇಕು ಆವಾಗ ವಾಟ್ರಿಂಗ್ ಮಾಡೋದ್ರಿಂದ ಇದ್ರದ್ದು ರೂಟ್ ರಾಟ್ ಆಗುತ್ತೆ. ಹಾಗೆ ಬೇರುಗಳೆಲ್ಲ ಬೇಗ ಸತ್ತು ಹೋಗಿ ಫಸ್ಟು ಎಲೆ ಸಾಯಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಬೇರು ಕೊಳ್ತು ಪೂರ್ತಿ ಗಿಡನೇ ಸತ್ತು ಹೋಗುತ್ತೆ. ಅದಕ್ಕೋಸ್ಕರ ವಾಟ್ರಿಂಗ್ ವೆರಿ ಇಂಪಾರ್ಟೆಂಟ್. ಇನ್ನೊಂದು ಸಲ ಹೇಳ್ತೀನಿ, 2ರಿಂದ 2.5 ಇಂಚಷ್ಟು ಮಣ್ಣು ಒಣಗಿದಾಗ ಮಾತ್ರ ಇದಕ್ಕೆ ವಾಟ್ರಿಂಗ್ ಮಾಡಬೇಕು ನೀವು.
Indoor plant ಆದ್ದರಿಂದ ವಾಟ್ರಿಂಗ್ ನಾವು 5ರಿಂದ 6 ದಿನಕ್ಕೆ ಒಂದು ಸಲ ಆದರೂ ಸಾಕು. ಯಾಕಂದರೆ ನಾವು ಇಂಡೋರ್ ಇಡೋದ್ರಿಂದ ಇದಕ್ಕೆ ಡೈರೆಕ್ಟ್ ಸನ್ಲೈಟ್ ಇಲ್ಲದೇ ಇರೋದ್ರಿಂದ ಬೇಗ ಮಣ್ಣು ಒಣಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಆರಾಮಾಗಿ ಇದನ್ನು ಇಂಡೋರ್ ಆಗಿ ಯೂಸ್ ಮಾಡ್ಕೋಬೋದು. ಹಾಗೆ ನೀವು ಟ್ರಾವೆಲಿಂಗಲ್ಲಿ ಇರ್ತೀರಾ, ನೀವು ಮನೇಲಿರಲ್ಲ, ನೀವು ವರ್ಕಿಂಗಲ್ಲಿದ್ದೀರಾ ಅಂತಂದರೆ ಈ ಪ್ಲ್ಯಾಂಟು ನಾನು ಸಜೆಷನ್ ಮಾಡ್ತೀನಿ. Because 7ರಿಂದ 8 ದಿನ ನೀವು ಇದಕ್ಕೆ ನೀರು ಹಾಕಿಲ್ಲ ಅಂದ್ರೂ ಇದು ಆರಾಮಾಗಿ ಇದು ಸರ್ವೈವ್ ಆಗುತ್ತೆ. ಬಂದು ಪ್ರಪೋಗೇಷನ್ ಹೇಗೆ ಮಾಡ್ಬೋದು ಅಂತಂದರೆ, ಈ ಸ್ಟೆಮ್ ಏನಿದೆ ಅಲ್ವಾ, ಈ ಸ್ಟೆಮ್ಮನ್ನ ನೀವು 5ರಿಂದ 6 ಇಂಚ್ ಉದ್ದವಾಗಿ ಕಟ್ ಮಾಡಿಕೊಂಡು ಇದನ್ನು ರೂಟ್ ಬರೋಕ್ಕೆ ನೀರಲ್ಲಿ ವಾಟರ್ ಪ್ರಪೋಗೇಷನ್ನ ಮಾಡ್ಬೋದು. ಸ್ಟೆಮ್ನ ಕಟ್ ಮಾಡಿಕೊಂಡು, ಇನ್ನೊಂದು ಸಲ ಹೇಳ್ತೀನಿ, 5ರಿಂದ 6 ಇಂಚಷ್ಟು ಉದ್ದವಾಗಿರಬೇಕು. ಅವಾಗ ಮಾತ್ರ ಇದನ್ನು ಕಟ್ ಮಾಡಿಕೊಂಡು ನೀರಲ್ಲಿ ನೀವು 15ರಿಂದ 20 ದಿನ ಇಟ್ಟಾಗ ರೂಟ್ ಫಾರ್ಮ್ ಆಗುತ್ತೆ. ಸೊ ಅದನ್ನು ತಗೊಂಡು ನೀವು ಮಣ್ಣಲ್ಲಿ ಆಮೇಲೆ ಒಂದು ಚಿಕ್ಕ ಪಾಟಲ್ಲಿ ಹಾಕ್ಕೊಂಡು ಬೆಳೆಸ್ಬೋದು. ಬಟ್ ನನ್ನ ಹತ್ರ ಇರುವಂಥ ಪ್ಲ್ಯಾಂಟ್ ಯಾವುದೂ ಇವಾಗ ಪ್ರಪೋಗೇಷನ್ಗೆ ಬಂದಿಲ್ಲ. Because ಇದು ಸ್ಲೋ ಗ್ರೋವಿಂಗ್ ಪ್ಲ್ಯಾಂಟ್ ಆದ್ದರಿಂದ ತುಂಬ ನೀವು ಪ್ರಪೋಗೇಷನ್ ಮಾಡಿ ತುಂಬ ಗಿಡಗಳನ್ನು ಮಾಡ್ಕೊಳ್ಳೋದು ಕಷ್ಟ ಇದರಲ್ಲಿ. ಸೊ ನೀರಲ್ಲೇ ನಾವು ಪ್ರಪೋಗೇಷನ್ ಮಾಡೋದು ಒಂದು ಮೆಥಡ್ ಆದರೆ, ಇನ್ನೊಂದು ಮೆಥಡ್ ನಾವು ರೂಟ್ ಡಿವಿಷನ್ನ ಮಾಡ್ಕೋಬೋದು. ಅಂದರೆ ತುಂಬ ಗಿಡಗಳು, ತುಂಬ ಬೇಬಿ ಪ್ಲ್ಯಾಂಟ್ಗಳು ಅಕ್ಕಪಕ್ಕ ಬಂದಾಗ ಪಾಟು ಚಿಕ್ಕದಾಗುತ್ತೆ. ನಾವು ರೀಪಾಟಿಂಗ್ ಮಾಡ್ಕೋಬೇಕಾದ್ರೆ ಇದನ್ನು ರೂಟ್ ಡಿವಿಷನಿಂದನೂ ನಾವು ಪ್ರಪೋಗೇಷನ್ನ ಮಾಡ್ಕೋಬೋದು. ಥರ್ಡ್ ಇನ್ನೊಂದು ಮೆಥಡ್ ಇದೆ. ಈ ಸ್ಮಾಲ್ ಬೇಬಿ ಪ್ಲ್ಯಾಂಟ್ಸ್ ಎಲ್ಲ ಬಂದಿರುತ್ತಲ್ವ, ಅದನ್ನು ಸುತ್ತಲೂ ಸ್ವಲ್ಪ ಮಣ್ಣು ಅಗದು ಅದನ್ನು ನೀವು ತೆಗೆದು ಬೇರೆ ಪಾಟ್ಗಳಿಗೆ, ಚಿಕ್ಕ ಚಿಕ್ಕ ಪಾಟ್ಗಳಿಗೆ ಹಾಕೋಬೋದು. ಆ ರೀತಿಯಾಗಿ ನೀವು ಪ್ರಪೋಗೇಷನ್ನ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ನೋಡ್ತಾ ಇದ್ದೀರಾ ಇಲ್ಲಿ, ಇದೇ ಬೇರೆ ಗಿಡ, ಹಾಗೆ ಅದು ಇನ್ನೊಂದು ಆ ರೀತಿಯಾಗಿ ಬೆಳ್ಕೊಂಡಿದೆ. ಸೊ ಇದ್ರದ್ದು ಬೇರುಗಳು ಬೇರೆ ಬೇರೆ ಆದ್ದರಿಂದ ಇದೇ ರೀತಿ ಫುಲ್ ಪಾಟ್ ಆದಾಗ ನೀವು ಬೇರೆ ಪಾಟ್ಗೆ ರೀಪಾಟಿಂಗ್ ಮಾಡಬೇಕಾದ್ರೆ ರೂಟ್ ಡಿವಿಷನ್ ಮೆಥಡಲ್ಲಿ ಇದನ್ನು ಪ್ರಪೋಗೇಷನ್ ಮಾಡ್ಕೋಬೋದು. ಸೊ ನೋಡ್ತಾ ಇದ್ದೀರಾ ಇಲ್ಲಿ ಈಗ ಒಂದು ಚಿಕ್ಕದು ಬೇಬಿ ಪ್ಲ್ಯಾಂಟ್ ಬಂದಿದೆ. ಇದೇ ದೊಡ್ಡದಾಗಿ ಬೆಳೆದು ಮತ್ತೆ ಅದಕ್ಕೆ ಅದರ ಪಕ್ಕದಲ್ಲಿ ಇನ್ನೊಂದು ಬೇಬಿ ಪ್ಲ್ಯಾಂಟ್ ಬರುತ್ತೆ. ಇದೇ ರೀತಿ ಕಂಪ್ಲೀಟಾಗಿ ಪಾಟ್ ಆದಾಗ ಮಾತ್ರ ನೀವು ರೀಪಾಟಿಂಗ್ ಮಾಡ್ಕೋಬೇಕು. ನೋಡಿದ್ರಲ್ಲ ಅಗ್ಲೋನಿಮಾದ್ದು ಏನೇನೆಲ್ಲ ಪಾಯಿಂಟ್ಸ್ ಕವರ್ ಮಾಡಿದ್ದೀನಿ ಅಂತ. ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸ್ನು ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಯಾವುದಾದ್ರೂ ಮಿಸ್ ಆಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಿಮಗೆ ಯಾವುದಾದ್ರೂ ಡೌಟ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಅದಕ್ಕೆ ಆನ್ಸರ್ ಮಾಡೋ ಅಷ್ಟು ನಾನು ಟ್ರೈ ಮಾಡ್ತೀನಿ. ಸೊ ಎಲ್ಲ ಪಾಯಿಂಟ್ಸನ್ನು ಕವರ್ ಮಾಡಿದ್ದೀನಿ ಅನ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ Indoor plant ಇಷ್ಟ ಆದರೆ, ಲೋ ಮೇಂಟೆನೆನ್ಸ್ ಪ್ಲ್ಯಾಂಟ್, ಹಾಗೆ ಬಾಲ್ಕನಿಲಿ ನಿಮಗೆ ಜಾಗ ಇಲ್ಲ, ನಾವು ಟ್ರಾವೆಲಿಂಗಲ್ಲಿದ್ದೀವಿ, ಹಾಗೆ ನಾವು ವರ್ಕಿಂಗಲ್ಲಿದ್ದೀವಿ ಅನ್ನೋರಿಗೆ ಈ ಪ್ಲ್ಯಾಂಟ್ ಪರ್ಫೆಕ್ಟ್ ಆಗಿರೋವಂಥದ್ದು. ಪ್ಲೀಸ್ ಇವತ್ತೇ ಹೋಗಿ ತೊಗೊಂಡು ಬಂದು ಇದನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿರೋವಂಥ ಪ್ಲ್ಯಾಂಟ್ ಇದು, ತುಂಬ ಅಟ್ರಾಕ್ಟಿವ್ ಆಗಿರೋವಂಥ ಪ್ಲ್ಯಾಂಟ್ ಇದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ thank you ಅಂತ ಹೇಳ್ತಾ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಹೊಸ ಯೂಟ್ಯೂಬರ್ಸ್ಗೆ ಹೆಲ್ಪ್ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋಂದಿಗೆ ಬರ್ತೀನಿ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಂ, ಇನ್ನೊಂದು, ನಿಮ್ಗೆ ಯಾವುದಾದ್ರೂ ಪ್ಲ್ಯಾಂಟ್ ಬಗ್ಗೆ ಡೌಟ್ ಇದ್ದರೆ, ಹಾಗೆ ನಿಮ್ಮ ಮನೇಲಿ ಯಾವುದಾದ್ರೂ ಪ್ಲ್ಯಾಂಟ್ ಬಗ್ಗೆ ನಿಮಗೆ ಡೌಟ್ ಇದ್ದರೆ, ಹಾಗೆ ಇದರದ್ದು ಮೇಂಟೆನೆನ್ಸ್ ಹೇಗೆ ಅಂತ ನೀವು ಕೇಳೋದಾದರೆ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ.